ಸ್ನೇಹಿತರೆ, Yashoda ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರೆದ ಭಾಗ ನೋಡೋಣ ಬನ್ನಿ. ಅರ್ಜುನ ಸುಭದ್ರೆಗೆ ಹೇಳಿದ, ನಾವು ಓಡಿ ಬಂದಿರುವುದು ಯಾದವರಲ್ಲಿ ಕೋಪ ಕೆರಳಿಸಿದಂತೆ ತೋರುತ್ತದೆ. ಅವರು ನಮ್ಮ ಬೆನ್ನಟ್ಟಿ ಬರುತ್ತಿದ್ದಾರೆ. ಬರಲಿ, ಆ ಕುಡುಕರನ್ನು ನಾನು ಮೃತ್ಯುಲೋಕಕ್ಕೆ ರವಾನಿಸುವೆ ಎಂದು ಹೇಳಿದ. ಸುಭದ್ರೆ ನುಡಿದಳು, ಇನಿಯ, ಯಾದವರಿಗೆ ನೀನು ಹಾನಿ ಮಾಡಿದರೆ ಸುಭದ್ರೆ ತನ್ನ ಕುಲಕ್ಕೆ ಶಾಪವಾದಳೆ ಎಂದು ಜನ ಆಡಿಕೊಳ್ಳುತ್ತಾರೆ. ಅಂಥ ಕಳಂಕದಿಂದ ನನ್ನನ್ನು ಪಾರು ಮಾಡು. ಹಾಗಿದ್ದಲ್ಲಿ ಕುದುರೆಗಳ ಓಟ ಚುರುಕುಗೊಳ್ಳಲಿ ಎಂದ ಅರ್ಜುನ. ಸುಭದ್ರೆ ಕುದುರೆಗಳನ್ನು ನಾಗಾಲೋಟದಲ್ಲಿ ಓಡಿಸಿದಳು. ಅವರು ಇಂದ್ರಪ್ರಸ್ಥವನ್ನು ತಲುಪಿದರು. ಸುಭದ್ರೆ ಮೊದಲು ಅತ್ತೆ ಕುಂತಿಯ ದರ್ಶನ ಪಡೆದು ಅವಳ ಪಾದ ಮುಟ್ಟಿ ನಮಸ್ಕರಿಸಿದಳು. ಸುಭದ್ರೆ ಗೊಲ್ಲತಿಯ ಉಡುಗೆ ತೊಡುಗೆ ಧರಿಸಿದ್ದಳು. ಆ ಉಡುಪಿನಲ್ಲಿ ಅವಳು ತುಂಬ ಮೋಹಕವಾಗಿ ಕಾಣುತ್ತಿದ್ದಳು. ಅವಳು ದ್ರೌಪದಿಗೆ ತಲೆಬಾಗಿ ತಾನು ಪರಿವಾರದವಳಲ್ಲೊಬ್ಬಳೆಂದು ಹೇಳಿದಳು. ದ್ರೌಪದಿ ಸುಭದ್ರೆಯನ್ನು ಸ್ವಾಗತಿಸಿದಳು. ಕೃಷ್ಣನ ತಂಗಿ ತನಗೆ ಪ್ರಿಯಳಾದವಳೆಂದು ಅಪ್ಪಿಕೊಂಡಳು, ಆಶೀರ್ವದಿಸಿದಳು. ಅರ್ಜುನ ಕುಲಪುರೋಹಿತರಾದ ಧೌಮ್ಯ, ತಾಯಿ ಕುಂತಿದೇವಿ ಮತ್ತು ಅಣ್ಣಂದಿರ ಕಾಲಿಗೆ ನಮಸ್ಕರಿಸಿದ. ನಕುಲ ಮತ್ತು ಸಹದೇವರನ್ನು ಹತ್ತಿರ ಸೆಳೆದು ಅಪ್ಪಿಕೊಂಡ. ಅರ್ಜುನ ಸುಭದ್ರೆಯೊಂದಿಗೆ ಹಿಂದಿರುಗಿರುವ ಸುದ್ದಿ ಪುರಜನರನ್ನು ಮುಟ್ಟಿತು. ಸುದ್ದಿ ತಿಳಿದ ಕೂಡಲೇ ಪ್ರಜೆಗಳು ಹಿಂಡು ಹಿಂಡಾಗಿ ಅರಮನೆಗೆ ಬಂದರು. ಅರ್ಜುನ ಅವರನ್ನು ಸೌಜನ್ಯಪೂರ್ವಕ ಬರಮಾಡಿಕೊಂಡ. ಇಂದ್ರಪ್ರಸ್ಥ ನಗರಿಗೆ ಹೋಗಿ ಪಾಂಡವರನ್ನು ಭೇಟಿ ಮಾಡುವುದು ಉಚಿತವಾದೀತು ಎಂದು ಕೃಷ್ಣ ಯೋಚಿಸಿದ. ಇದು ಅವನಿಗೆ ಸಂತೋಷದ ಸಂಗತಿಯೂ ಆಗಿತ್ತು. ಬಲರಾಮ ಮತ್ತು ಇತರ ನಾಯಕರು ಕೃಷ್ಣನ ಆಲೋಚನೆಯನ್ನು ಒಪ್ಪಿಕೊಂಡರು. ಉಗ್ರಸೇನ ಮಹಾರಾಜನು ಅಸ್ತು ಎಂದ. ಯಾದವ ಕುಲದ ಗಣ್ಯರಾದ ಸಾತ್ಯಕಿ, ಅಕ್ರೂರ, ಉದ್ಧವ, ಕೃತವರ್ಮ ಕೃಷ್ಣ ಬಲರಾಮರ ನಿಯೋಗದಲ್ಲಿ ಸೇರಿಕೊಂಡರು. ಸಡಗರ ಸಂಭ್ರಮಗಳಿಂದ ಯಾದವರ ನಿಯೋಗ ಇಂದ್ರಪ್ರಸ್ಥದತ್ತ ಪಯಣಿಸಿತು. ಕೃಷ್ಣ ಯಾದವ ಸಮುದಾಯದ ಗೌರವಾನ್ವಿತ ವ್ಯಕ್ತಿಗಳೊಂದಿಗೆ ಬರುತ್ತಿರುವ ಸಮಾಚಾರ ಯುಧಿಷ್ಠಿರನಿಗೆ ತಿಳಿಯಿತು. ಅತಿಥಿಗಳನ್ನು ಸ್ವಾಗತಿಸಲು ಇಂದ್ರಪ್ರಸ್ಥ ನಗರಿಯನ್ನು ತಳಿರು ತೋರಣ ಹೂಗಳಿಂದ ಅಲಂಕರಿಸಲಾಯಿತು. ಬಂದ ಕೂಡಲೇ ಕೃಷ್ಣ ಬಲರಾಮರು ಅರ್ಜುನ ಮತ್ತು ಸುಭದ್ರೆಗೆ ಉಡುಗೊರೆಗಳನ್ನಿತ್ತು ಆಶೀರ್ವದಿಸಿದರು. ಉಳಿದ ಹಿರಿಯರು ಮತ್ತು ಪಾಂಡವರಿಗೂ ಉಡುಗೊರೆಗಳನ್ನಿತ್ತು ಸತ್ಕರಿಸಿದರು. ಬಲರಾಮ ಕುಂತಿಗೆ ನಮಸ್ಕರಿಸಿದ ನಂತರ ಸುಭದ್ರೆ ಈಗ ನಿಮ್ಮ ಆಶ್ರಯದಲ್ಲಿದ್ದಾಳೆ ಎಂದು ದ್ರೌಪದಿಯನ್ನುದ್ದೇಶಿಸಿ ಹೇಳಿದ. ಪಾಂಡವರೊಂದಿಗೆ ಕೆಲವು ದಿನಗಳ ವಾಸ್ತವ್ಯದ ನಂತರ ಯಾದವರು ದ್ವಾರಕೆಗೆ ಹಿಂದಿರುಗಿದರು. ಕಾಲಾನುಗತಿಯಲ್ಲಿ ಅರ್ಜುನ ಸುಭದ್ರೆಯರಿಗೆ ಮಗನೊಬ್ಬ ಜನಿಸಿದ. ಅವನಿಗೆ ಅಭಿಮನ್ಯು ಎಂದು ನಾಮಕರಣ ಮಾಡಿದರು. ಅವನು ಮೋಹಕವಾಗಿ ಉಜ್ವಲವಾಗಿ ಬೆಳೆದ. ಅರ್ಜುನ ಮಗನಿಗೆ ಧನುರ್ವಿದ್ಯೆ ಕಲಿಸಿದ. ದ್ರೌಪದಿ ಐವರು ಗಂಡಂದಿರಿಂದಲೂ ಮಕ್ಕಳನ್ನು ಪಡೆದಳು. ಪ್ರತಿವಿಂಧ್ಯ ಯುಧಿಷ್ಠಿರನ ಮಗ. ಭೀಮನ ಮಗ ಸುತಸೋಮ. ಶ್ರುತಕರ್ಮ ಅರ್ಜುನನ ಮಗ. ತಾನಿಕ ಮತ್ತು ಶ್ರುತಸೇನರು ನಕುಲ ಸಹದೇವರ ಪುತ್ರರು. ಈ ಮಕ್ಕಳೆಲ್ಲ ಬೆಳೆದು ಸ್ಫುರದ್ರೂಪಿ ಯುವಕರಾದರು. ಸಮರ ಕಲೆಯಲ್ಲಿ ಪ್ರಾವೀಣ್ಯತೆ ಗಳಿಸಿದರು. ಪಾಂಡವರು ಮತ್ತು ಅವರ ಪತ್ನಿಯರು ಇಂದ್ರಪ್ರಸ್ಥ ನಗರದಲ್ಲಿ ಸುಖ ಸಂತೋಷದಿಂದ ಇದ್ದರು. ಯುಧಿಷ್ಠಿರ ಸತ್ಯವಂತನಾಗಿ ಕರ್ತವ್ಯ ಪ್ರಜ್ಞೆಯುಳ್ಳ ರಾಜನಾಗಿದ್ದ. ಪ್ರಜೆಗಳನ್ನು ಪ್ರೀತಿ ವಾತ್ಸಲ್ಯಗಳಿಂದ ಕಾಣುತ್ತಿದ್ದ. ಇಂಥ ರಾಜನನ್ನು ಹೊಂದಿರುವುದು ತಮ್ಮ ಪೂರ್ವಜನ್ಮದ ಸುಕೃತವೆಂದೇ ಪ್ರಜೆಗಳು ಭಾವಿಸಿದ್ದರು. ಯುಧಿಷ್ಠಿರನ ರಾಜ್ಯಭಾರದಲ್ಲಿ ದೇಶ ಅಭ್ಯುದಯ ಹೊಂದಿತು. ಅವನ ಸಹೋದರರು ಎಂಥ ನಿಷ್ಠೆಯಿಂದ ಕೆಲಸ ಮಾಡಿದರೆಂದರೆ ಅನ್ಯ ದೇಶಗಳ ರಾಜಮಹಾರಾಜರು ಇಂದ್ರಪ್ರಸ್ಥದ ಅಭ್ಯುದಯವನ್ನು ಕಂಡು ಅಸೂಯೆಪಡುವಂತಾಯಿತು. ಖಾಂಡವ ವನದಲ್ಲಿ ಅಗ್ನಿಗೆ ರಸದೌತಣ. ಬೇಸಿಗೆಯ ಬೇಗೆಯ ದಿನಗಳು. ಯಮುನಾ ನದಿಯ ದಡದ ತಂಪಿನ ವಾತಾವರಣದಲ್ಲಿ ಗೆಳೆಯರೊಂದಿಗೆ ಒಂದು ದಿನ ಕಾಲ ಕಳೆಯುವ ಕಾರ್ಯಕ್ರಮವೊಂದನ್ನು ಅರ್ಜುನ ಯೋಜಿಸಿದ. ತನ್ನೀ ಕಾರ್ಯಕ್ರಮ ಕುರಿತು ಅವನು ಕೃಷ್ಣನ ಜೊತೆ ಮಾತನಾಡಿದ. ತಾನೂ ತನ್ನ ಸಂಗಾತಿಗಳೊಟ್ಟಿಗೆ ಭಾಗವಹಿಸುವುದಾಗಿ ಕೃಷ್ಣ ತಿಳಿಸಿದ. ಅವರೆಲ್ಲರೂ ಯಮುನೆಯ ದಡದಲ್ಲಿ ಒಂದು ದಿನವನ್ನು ಹಾಯಾಗಿ ಕಳೆದರು. ಸ್ತ್ರೀ ಪುರುಷರೆಲ್ಲ ಸ್ವಚ್ಛಂದ ಲಹರಿಯಲ್ಲಿ ವಿಹರಿಸಿದರು. ಯಮುನೆಯ ತೀರದುದ್ದಕ್ಕೂ ಹಲವು ಬಗೆಯ ವೃಕ್ಷಗಳಿದ್ದವು. ಕೆಲವು ಗಗನಚುಂಬಿ ಮರಗಳು. ಈ ಮರಗಳ ರೆಂಬೆ ಕೊಂಬೆಗಳು ಮುಗಿಲಿನೆತ್ತರ ಬೆಳೆದಿದ್ದವು. ಗಿಡಮರಗಳು, ದಟ್ಟವಾದ ಪೊದೆಗಳು, ಬಳ್ಳಿಗಳು, ಹಂಬುಗಳು ಬೆಳೆದಿದ್ದವು. ಅದು ಪಶುಪಕ್ಷಿ ಮೊದಲಾದ ಪ್ರಾಣಿಗಳ ತವರಾಗಿತ್ತು. ಕೃಷ್ಣ ಯಮುನಾತೀರದ ಅರಣ್ಯದಲ್ಲಿ ತಿರುಗಾಡುತ್ತಿದ್ದ. ಅರಣ್ಯ ಎಷ್ಟು ದಟ್ಟವಾಗಿತ್ತೆಂದರೆ ಅಲೆಮಾರಿಗೆ ಕೆಲವೊಮ್ಮೆ ಏನೂ ಕಾಣಿಸುತ್ತಿರಲಿಲ್ಲ. ಮರಗಳು ದಟ್ಟವಾಗಿ ಆಕಾಶಕ್ಕೆ ಛತ್ರಿ ಹಿಡಿದಂತೆ ಬೆಳೆದಿದ್ದವು. ಸೂರ್ಯರಶ್ಮಿ ಈ ಮರಗಳ ರೆಂಬೆ ಕೊಂಬೆಗಳ ಬಲೆಯನ್ನು ಭೇದಿಸಿಕೊಂಡು ಭೂಮಿಗಿಳಿಯುವುದೇ ಅಸಾಧ್ಯವಾಗಿತ್ತು. ಆ ಕಾಡಿನಲ್ಲಿ ರಾಕ್ಷಸರು, ಕ್ರೂರ ಮೃಗಜಂತುಗಳು ವಾಸವಾಗಿದ್ದವು. ಎಲ್ಲೆಲ್ಲೂ ಹಾವುಗಳು ಹರಿದಾಡುತ್ತಿದ್ದವು. ಎಲ್ಲ ಉದ್ದ ಗಾತ್ರದ ವಿಷಸರ್ಪಗಳು. ಕೃಷ್ಣ ಕಾಡನ್ನು ನಾಶಗೊಳಿಸಲು ನಿರ್ಧರಿಸಿದ. ಅರ್ಜುನನು ಈ ಕಾರ್ಯದಲ್ಲಿ ಅವನ ಜೊತೆ ಸೇರಿಕೊಂಡ. ಧನ್ಯವಾದಗಳು. ಮಹಾಭಾರತ ಮುಂದುವರಿಯಲಿದೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.